ಮನುಷ್ಯನಿಗೆ ಯೋಗ್ಯತೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಶಕ್ತಿಶಾಲಿ ಮಂತ್ರಗಳನ್ನ ಹೇಳಲಿಕ್ಕಾಗೋದಿಲ್ಲ. ಈ ದೇವರ ದರ್ಶನವನ್ನ ಮಾಡೋದ್ರಿಂದ, ಪುಣ್ಯಕ್ಷೇತ್ರಗಳಿಗೆ ಹೋಗೋದ್ರಿಂದ, ತೀರ್ಥಕ್ಷೇತ್ರಗಳಿಗೆ ಸ್ನಾನ ಮಾಡೋದ್ರಿಂದ ಈ ಅನುಕೂಲ ಆಗುತ್ತೆ. ಭಗವಂತ ಎಲ್ಲಾ ಕಡೆ ಇದ್ದಾನೆ, ಎಲ್ಲ ರಚನೆ ಅವನೇ, ಭಗವಂತನೇ ಸ್ವಯಂ ಶರೀರ, ಇದೆಲ್ಲ ಸಂಪೂರ್ಣ ಸೃಷ್ಟಿ ಅಂತಕ್ಕಂಥದ್ದು. ಹಾಗಿದ್ಮೇಲೆ ಎಲ್ಲ ಕಡೆ ಇರ್ತಾರೆ, ಎಲ್ಲ ಕಡೆ ಇದ್ಮೇಲೆ ಮಂತ್ರ ಯಾಕೆ ಹೇಳ್ಬೇಕು ನಾವು? ಆದ್ರೆ ಅದರದೇ ಆದಂಥ ವಿಧಾನಗಳನ್ನ ಇಟ್ಟಿದ್ದಾರೆ. ವಿಶೇಷವಾಗಿ ಕರಿ, ನಿನ್ಗೇನಾದ್ರು ಸಮಸ್ಯೆ ಇದ್ರೆ ವಿಶೇಷವಾಗಿ ಕರಿ, ನಿನ್ನ ಇಚ್ಛೆ ಏನಾರು ಇದ್ರೆ ಅಂತ ಹೇಳ್ತಾನೆ ಭಗವಂತ. ಅದಕ್ಕೋಸ್ಕರ ವಿಧಾನಗಳನ್ನು ಇಟ್ಟಿದ್ದಾರೆ. ಸಾಮಾನ್ಯ ಮಂತ್ರಗಳು, ಶಕ್ತಿಶಾಲಿ ಮಂತ್ರಗಳು ಅಂತ ಅವರಲ್ಲಿ ತಾರತಮ್ಯ ಇಲ್ಲ. ಆದ್ರೆ ಮನುಷ್ಯ ಏನ್ ಬಯಸ್ತಾನೆ, ಆ ಒಂದು ಯೋಗ್ಯತೆಯನ್ನು ಈ ಜನ್ಮದಲ್ಲಿ ಏನ್ ತಂದಿರ್ತಾನೆ. ಈಗ ಹೆಣ್ಮಕ್ಳಿಗೇನೋ ಆ ಅವ್ರದ್ದೇ ಆದಂಥ ಇಚ್ಛೆಗಳು ಬೇರೆ ಇರುತ್ತೆ, ಗಂಡು ಮಕ್ಳಿಗೇನೋ ಅವ್ರದ್ದೇ ಆದಂಥ ಇಚ್ಛೆಗಳು ಬೇರೆ ಇರುತ್ತೆ. ಈ ಇಚ್ಛೆಗಳ ಪೂರ್ತಿಗೆ ಒಂದೇ ದೈವವನ್ನು ಪೂಜೆ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು. ಆದ್ರೆ ಇಚ್ಛೆಗಳ ಪೂರ್ತಿಗೆ ಭಿನ್ನ ಭಿನ್ನ ಮಂತ್ರಗಳನ್ನ ಕೊಟ್ಟಿರ್ತಾರೆ. ಈಗ ಸಮಸ್ಯೆನೇ ಇರುತ್ತೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗಿರುತ್ತೆ. ಆ ಸಮಸ್ಯೆ ನಿವಾರಣೆಗೂ ಕೂಡ ಉಗ್ರ ಮಂತ್ರಗಳು, ಸಾಮಾನ್ಯ ಮಂತ್ರಗಳು, ದೀರ್ಘಕಾಲದಲ್ಲಿ ಫಲವನ್ನು ಕೊಡ್ತಕ್ಕಂಥದ್ದು, ಅಲ್ಪಕಾಲದಲ್ಲಿ ಫಲವನ್ನು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಕೂಡ ಇರ್ತವೆ. ಅದರಲ್ಲಿ ತಾರತಮ್ಯ ಇಲ್ಲ. ಆದ್ರೆ ಮನುಷ್ಯ ಏನ್ ಬಳಸ್ತಾರೆ ಅದು ಮುಖ್ಯ ಆಗುತ್ತೆ. ಅದರಿಂದಾಗಿ ನೀವು ಆ ಮಂತ್ರವನ್ನ ಮಂತ್ರವನ್ನ ಯಾರಾದ್ರೂ ಹೇಳ್ದದ್ದು ನೋಡಪ್ಪ ಇದು ಶಕ್ತಿಶಾಲಿ ಮಂತ್ರ ಹೇಳು ಅಂತ. ಯಾಕೆಂದ್ರೆ ಅವರಿಗೆ ಪೂರ್ವಪರ ಏನು ಗೊತ್ತಿರೋದಿಲ್ಲ, ಮುಂಚಿತವಾಗಿ ಏನಾಗುತ್ತೆ ಅಥವಾ ಮುಂದೆ ಏನಾಗ್ತಾವೆ, ಇದರಿಂದ ಪರಿಣಾಮಗಳೇನಾಗ್ತದೆ ಗೊತ್ತಿರಲ್ಲ. ಓ, ಇದೊಂದು ಶಕ್ತಿಶಾಲಿ ಮಂತ್ರ ಅಂತ ಇದನ್ನ ಹೇಳಿ. ನಿಮ್ಮಲ್ಲಿ ಒಳ್ಳೆತನ ಇದ್ದಂತಹ ಪಕ್ಷದಲ್ಲಿ, ಆ ಮನಸ್ಸು ಕುಟಿಲದಿಂದ ಇರೋದಿಲ್ಲ, ಶುದ್ಧವಾಗಿದ್ದಂತಹ ಪಕ್ಷದಲ್ಲಿ ನಿಮಗೆ ಅನುಕೂಲಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಲಭ್ಯ ಆಗುತ್ತೆ. ಅದು ಆ ಒಂದು ಮಂತ್ರದ ಮೂಲಕವೇ. ನಿಮ್ಗೆ ಆಚರಣೆ ಬರಲಿಲ್ಲ, ಪೂರ್ವಪರ ಗೊತ್ತಿಲ್ಲ, ಮುಂದೆ ಆಗಾಮಿದು ಗೊತ್ತಿಲ್ಲ, ಆದ್ರೆ ನಿಮ್ಮ ಮನಸ್ಸು ನಿರ್ಮಲವಾಗಿದ್ರೆ ಭಗವಂತ ಕಾಯ್ತಾನೆ. ಶಕ್ತಿಶಾಲಿ ಮಂತ್ರವನ್ನಾಗಿ ಹೇಳ್ಬೋದು. ಆದರೆ ಕೆಲ ಆಚರಣೆಗಳು ಮುಖ್ಯ ಆಗುತ್ತೆ. ಯಾವ ಮಂತ್ರ ಕರಿತೀರಾ ಆಗ ಶಕ್ತಿ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಈಗ ವಾತಾವರಣ ಬೇಕು, ಆಗ ನೋಡ್ಬೇಕು. ಈಗ ನೀವು ಯಾವುದೋ ಒಂದು ಹೆಣ್ಮಕ್ಳನ್ನ ಮದುವೆ ಆಗ್ಲಿಕ್ಕೆ ಹೋಗ್ತೀರಾ, ಅಥವಾ ಯಾರೋ ಒಬ್ಬ ಗಂಡು ಮಕ್ಳು ಮದುವೆ ಆಗ್ಲಿಕ್ಕೆ ಹೋಗ್ತಾರೆ, ಇದ್ರಲ್ಲಿ ವಿಶೇಷವಾಗಿ ತೊಗೊಳ್ಳಿ ಹೆಣ್ಮಕ್ಳು ಗಂಡು ಮಕ್ಳು ಮನೆಗೆ ಹೋಗೋದು. ಆ ಹೆಣ್ಮಕ್ಳಿಗೆ ಇಷ್ಟವಾಗ್ತಕ್ಕಂಥ ವಾತಾವರಣ ಇದ್ದಂತಹ ಪಕ್ಷದಲ್ಲಿ ಆಗ ಅವಳು ಮದುವೆಗೆ ಒಪ್ಕೋತಾಳೆ. ಅಥವಾ ಹುಡುಗನಿಗೆ ಆ ಹುಡುಗಿ ಇಷ್ಟ ಆಗ್ತಕ್ಕಂತಹ ಪಕ್ಷದಲ್ಲಿ ಆಗ ಹುಡುಗ ಹುಡುಗಿನ ಒಪ್ಕೋತಾನೆ. ಈಗ ಹುಡುಗನ ಇಚ್ಛೆಗೆ ತದ್ವಿರುದ್ಧವಾಗಿದ್ರೆ, ಹುಡುಗಿ ಇಚ್ಛೆಗೆ ತದ್ವಿರುದ್ಧವಾಗಿದ್ರೆ ಮದ್ವೆ ಆಗುದಿಲ್ಲ, ಹೌದಲ್ವಾ? ಹಾಗೆಯೇ ಯಾವ ದೈವಶಕ್ತಿಯು ಕೂಡ ಅಷ್ಟೇ, ಅವರನ್ನು ಯಾರು ಕರೀತಾರೆ ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ವಾತಾವರಣ ಬೇಕು, ಅವರ ಶಕ್ತಿಗೆ ಸಂಬಂಧಪಟ್ಟಂತೆ ಆ ಒಂದು ಶುಭ ವಾತಾವರಣ ಎಂಬತಕ್ಕಂಥದ್ದಿರಬೇಕು. ಮನೆಯಲ್ಲಿ ಪೂಜೆ ಕಾರ್ಯಗಳಾಗಬೇಕು, ಗಂಟೆನಾದಗಳಾಗಬೇಕು, ಸಾಧ್ಯವಾದ್ರೆ ಮಂತ್ರಗಳನ್ನ ಹೇಳ್ತಕ್ಕಂಥದ್ದಿರಬೇಕು, ಅರ್ಚನೆ ಹೋಮ ಹವನಗಳನ್ನ ಮಾಡ್ತಕ್ಕಂಥದ್ದಿರಬೇಕು, ದಾನ ಧರ್ಮಗಳನ್ನ ಮಾಡ್ತಕ್ಕಂಥದ್ದಿರಬೇಕು, ಸಕಲ ಜೀವರಾಶಿಯನ್ನ ಪ್ರೀತಿಯಿಂದ ವಿನಯದಿಂದ ನೋಡ್ತಕ್ಕಂಥದ್ದಿರಬೇಕು, ಕರುಣೆಯನ್ನ ತೋರ್ಬೇಕು. ಅವರಿಗೆ ಅವರ ಮೂಲ ವಿಷಯ ಅದೇ ಆಗಿದ್ರೆ ಯಾರು ಶಕ್ತಿಶಾಲಿಯಾದಂಥ ಮಂತ್ರವನ್ನು ಪಡೀಲಿಕ್ಕೆ ಬಯಸ್ತಾ ಇದ್ದಾರೆ, ಸಾಮಾನ್ಯರಿಗಿಂತ ಅಸಾಮಾನ್ಯ ಸ್ಥಿತಿಗೆ ಬಯಸ್ತಾರೆ, ಅಂತಹ ಸಂದರ್ಭದಲ್ಲಿ ಅಸಾಮಾನ್ಯ ಕಾರ್ಯಗಳನ್ನು ಕೂಡ ಇರ್ತಕ್ಕಂಥ ಇಪ್ಪತ್ನಾಲ್ಕು ಗಂಟೆಗಳ ಸಮಯದಲ್ಲಿ, ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಸಮಯದಲ್ಲಿ ಕೂಡ ಕಾರ್ಯವನ್ನು ಮಾಡಬೇಕು. ಆ ರೀತಿಯಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡಂತಹ ಪಕ್ಷದಲ್ಲಿ ಅಥವಾ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅಂಥ ಉಗ್ರ ಮಂತ್ರಗಳನ್ನ ಅಥವಾ ಶಕ್ತಿಶಾಲಿ ಮಂತ್ರಗಳನ್ನ ಹೇಳಲಿಕ್ಕೆ ಅರ್ಹತೆ ಇದೆ. ಆಗ ದೈವಶಕ್ತಿಯ ಆಹ್ವಾನ ಎಂಬತಕ್ಕಂಥದ್ದಾಗುತ್ತೆ ನೀವು ಹೇಳುವ ಕಾರಣದಿಂದ. ಅದಕ್ಕೆ ಸಂಬಂಧಪಟ್ಟಂತಹ ಮನೆ ವಾತಾವರಣ, ವೇದಿಕೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ಮಂತ್ರದಲ್ಲಿ ತಾರತಮ್ಯ ಇಲ್ಲ. ಸಾಮಾನ್ಯ ಮಂತ್ರ ಹೇಳಿದ್ರು ಕೂಡ ಆ ಅನುಗ್ರಹವನ್ನ ಮಾಡ್ತಾರೆ, ನಾವು ಅವರನ್ನೇ ಕರಿತಕ್ಕಂಥದ್ದು. ಆದ್ರೆ ಆ ಸಂದರ್ಭದಲ್ಲಿ ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಗವಂತ ಸಾಮಾನ್ಯ ಮಂತ್ರದಲ್ಲಿ ಕರೆದಂತಹ ಪಕ್ಷದಲ್ಲಿ ಸಾಮಾನ್ಯ ಸ್ಥಿತಿಯಲ್ಲಿ ಪ್ರಕಟಗೊಳ್ತಾರೆ, ಅಥವಾ ಕಠಿಣ ಕಾರ್ಯ ಅಥವಾ ಶಕ್ತಿಶಾಲಿ ಮಂತ್ರದಲ್ಲಿ ಕರೆದಂಥ ಪಕ್ಷದಲ್ಲಿ ಅವರ ಸ್ವರೂಪ ಬೇರೆ ಇರುತ್ತೆ. ಶ್ರೀಮನ್ ನಾರಾಯಣ ಭಗವದ್ಗೀತೆಯನ್ನ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ತನ್ನ ಅಗಾಧ ರೂಪವನ್ನು ತೋರಿಸುತ್ತೆ. ಆಗ ಎಷ್ಟೆಷ್ಟು ತಲೆಗಳು, ಎಷ್ಟೆಷ್ಟು ಕೈಗಳು, ಎಷ್ಟು ಆಕಾಶದಿಂದ ಆ ಭೂಮಂಡಲದಿಂದ ಆಕಾಶದವರೆಗೆ ಅಲ್ಲ, ಇಡೀ ಸೃಷ್ಟಿಯಾದ್ಯಂತ ತನ್ನ ರೂಪವನ್ನು ವ್ಯಾಪಿಸುತ್ತೆ. ಆದ್ರೆ ಮಿಕ್ಕಂತೆ ಶ್ರೀಕೃಷ್ಣನಂತೂ ಸಾಮಾನ್ಯವಾಗಿ ಇರುತ್ತೆ. ಹಾಗೆಯೇ ಸಾಮಾನ್ಯ ಮಂತ್ರಗಳಲ್ಲಿ ಕರೆದಂಥ ಸಂದರ್ಭದಲ್ಲಿ ಸಾಮಾನ್ಯ ಸ್ಥಿತಿಯಲ್ಲಿ ಕಾಣಿಸ್ಕೋತಾರೆ, ಅಥವಾ ಆ ಒಂದು ಶಕ್ತಿಶಾಲಿ ಮಂತ್ರವನ್ನು ಕರೆದಂಥ ಪಕ್ಷದಲ್ಲಿ ಆ ರೀತಿಯಾಗಿ ಕೂಡ ಪ್ರಕಟಗೊಳ್ತಾರೆ ಅಲ್ವಾ. ಒಬ್ಬ ಸಿದ್ಧ ಪುರುಷನೇ ತನ್ನನ್ನ ತಾನು ಒಂದು ಜಾಗದಿಂದ ಹಲವು ಕಡೆಯಲ್ಲಿ ಪ್ರಕಟಗೊಳಿಸಬಹುದು ಅಂದರೆ, ತನ್ನನ್ನ ತಾನು ಉಪಸ್ಥಿತಗೊಳಿಸಬಹುದು ಅಂದರೆ, ಭಗವಂತ ಸಾಮಾನ್ಯ ಸ್ಥಿತಿಯಲ್ಲೂ ಕರೆದ್ರು ಕೂಡ, ಸಾಮಾನ್ಯ ಮಂತ್ರವನ್ನು ಕರೆದ್ರು ಕೂಡ ಸಾಮಾನ್ಯದಲ್ಲೂ ಕಾಣಿಸ್ಕೋತಾರೆ. ನಾವ್ ಯಾವಾಗ ಅಂತಹ ಮಂತ್ರಗಳನ್ನು, ಶಕ್ತಿಶಾಲಿ ಮಂತ್ರಗಳನ್ನು ಹೇಳ್ತೀವಿ, ಅವರು ಅದೇ ರೀತಿಯಾದಂಥ ಸ್ವರೂಪದಲ್ಲಿ ಪ್ರಕಟಗೊಳ್ತಕ್ಕಂಥದ್ದು, ಬರ್ತಕ್ಕಂಥದ್ದು, ಕರುಣೆಯನ್ನು ತೋರ್ತಕ್ಕಂಥದ್ದು, ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು ಈ ರೀತಿಯಾಗಿರ್ತಾರೆ. ಅದಕ್ಕೆ ಬೇಕಾದ ವಾತಾವರಣ ನಿಮ್ಮ ದೇಹದಲ್ಲೂ, ನಿಮ್ಮಲ್ಲೂ, ಮನೆಯಲ್ಲೂ, ನೀವು ಮಾಡುವ ಕಾರ್ಯದಲ್ಲೂ, ಅದರಲ್ಲಿ ಬರಲು ಫಲಿತಾಂಶದಲ್ಲೂ ಕೂಡ ಆ ಆ ಆ ಒಂದು ವಾತಾವರಣಕ್ಕೆ, ದೈವ ಶಕ್ತಿಗೆ ಸಂಬಂಧಪಟ್ಟಂತೆ ಇರಬೇಕು. ಇಲ್ಲದಿದ್ದರೆ ಆಗೋದಿಲ್ಲ. ಅದಕ್ಕೆ ಹೇಳ್ತಕ್ಕಂಥ ವಿಷಯ ಏನಂದ್ರೆ, ಯಾರು ಉಗ್ರ ಮಂತ್ರ ಇದೆ ಅಥವಾ ಶಕ್ತಿಶಾಲಿ ಮಂತ್ರ ಇದೆ ಹೇಳಿ ಹೇಳಿ ಅಂತಂದ್ರೆ ಹೇಳ್ಬೇಡಿ. ಈ ವಾತಾವರಣನ ನೋಡ್ಲಿಕ್ಕೆ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಡಿಯೋಗಳನ್ನ ನಾನು ಮಾಡಿದ್ದೇನೆ, ಫಸ್ಟ್ ಅದನ್ನು ನೋಡ್ಕೊಳ್ಳಿ. ಪರಿಣಾಮಗಳು ಹೇಗಾಗುತ್ತೆ, ಆ ರೀತಿ ಇದ್ದಂಥ ಪಕ್ಷದಲ್ಲಿ ಅವರ ಸ್ವರೂಪ ಏನು, ಅದನ್ನೆಲ್ಲ ತಿಳಿಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಕೆಲವು ಶುದ್ಧಾಚರಣೆಗಳು, ಯಮ ನಿಯಮ ಆಚರಣೆ, ಗುಣದಲ್ಲಿ, ಕಾರ್ಯದಲ್ಲಿ, ಈ ಒಂದು ವಿಚಾರಗಳಲ್ಲೆಲ್ಲ ಕೂಡ ನೀವು ಆ ರೀತಿಯಾಗಿ ನಡ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ನನ್ನ ಉದ್ದೇಶ ಇಷ್ಟೇ. ಯಾವಾಗ ಶಕ್ತಿ ಇರೋದಿಲ್ಲ, ಭಗವಂತ ಏನೋ ಈ ಮನುಷ್ಯರು ಒಂದು ನೂರು ಕೆ ಜಿ ಇದ್ದಾರೆ ಅಂತ ಅನ್ಕೊಳ್ಳಿ, ನೀವು ಹೇಳೋ ಮಂತ್ರ ಆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ದಿನಕ್ಕೆ ಐನೂರು ಕೆ ಜಿ ಶಕ್ತಿ ಕೊಡುತ್ತೆ. ಅದು ನಿಮ್ಮ ಶರೀರಕ್ಕೆ ಬಂದು ಸೇರ್ಬೇಕು. ನೀವಿರೋದು ನೂರು ಕೆ ಜಿ, ದಿನ ಐನೂರು ಕೆ ಜಿ ಶಕ್ತಿ ತಗೊಂಡ್ರೆ ನೀವು ಎಲ್ಲಿಗೆ ಹೋಗ್ತೀರಾ?
ಈಗ ನಿಮ್ಗೆ ಒಂದು ಕಿಡಿ ಬೆಂಕಿ ಸಾಕು, ಆ ಈ ಜೀವನದ ಇಷ್ಟ ನೆರವೇರಿಸ್ಕೊಳ್ಳೋಕ್ಕೋ ಅಥವಾ ಸಮಸ್ಯೆ ನೆರವೇರಿಸ್ಕೊಳ್ಳೋದಕ್ಕೋ. ನೀವೇನ್ ಮಾಡ್ತೀರಿ? ಭಗವಂತನನ್ನ ಒಂದ್ ಕೆ ಜಿ ಬೆಂಕಿ ಉಂಡೆ ಕೊಡು, ಒಂದ್ ಕೆ ಜಿ ಬೆಂಕಿ ಉಂಡೆ ಕೊಡು ಅಂತ ಕೇಳ್ತೀರಿ. ಅದನ್ನ ನಿಮ್ ದೇಹದಲ್ಲಿ ಎಲ್ಲ ಅಡಗಿಸ್ಕೋತೀರಿ, ನಿಮ್ ಜೀವನದಲ್ಲಿ ಎಲ್ಲ ಅಡಗಿಸ್ಕೋತೀರಿ, ನೀವು ಸುಟ್ಟೋಗ್ಬಿಡ್ತೀರಿ, ಹೌದಲ್ವಾ? ಹಾಗೆಯೇ ಮಂತ್ರವೂ ಕೂಡ ಯಾವುದನ್ನ ಯಾವಾಗ ಕೇಳ್ಬೇಕು ಅದನ್ನ ಕೇಳ್ಬೇಕು. ಅದನ್ನ ಬಿಟ್ಟು ಅದ್ರ ಹಿಂದೆ ಪೂರ್ವಪರ ತಿಳಿದೇನೆ ಉಗ್ರ ಮಂತ್ರ, ಶಕ್ತಿಶಾಲಿ ಮಂತ್ರ ಅಂತೆ ನಾವ್ ಹೇಳ್ಬಿಡೋಣ ಅಂತ ಹೋಗೋದು. ಹ ಅದಕ್ಕೆ ವಾತಾವರಣದ ದೈವಶಕ್ತಿ ನೀವು ಕರೆದಾಗ ಅವ್ರು ಗಮನಿಸ್ತಾರೆ, ಬರ್ತಾರೆ. ಅದಕ್ಕೆ ಸರಿಯಾದಂಥ ವಾತಾವರಣ ಇಲ್ಲದಿದ್ರೆ ಕೋಪ ಮಾಡ್ಕೋತಾರೆ. ನಾನು ಮೊದಲೇ ಉದಾಹರಣೆ ಕೊಟ್ಟಂತೆ ನಿಮ್ಮ ಪ್ರೇಯಸಿ ಅಥವಾ ಪ್ರೇಯಸ ಯಾರಿರ್ತಾರೆ, ಅವ್ರಿಗೆ ಇಷ್ಟವಾದಂಥ ವಾತಾವರಣ ಇರಲಿಲ್ಲ, ಇವಾಗ ಕನಿಷ್ಠ ತಿಂಡಿ ತಿಂಡಿ ಹೊಡೆದಾಡ್ಕೊಂಡು ಕೋರ್ಟಿಗೆ ಬಂದಿರ್ತವೆ. ಹ ಒಂದು ಚಿಕ್ಕ ಚಿಕ್ಕ ಇಷ್ಟಗಳನ್ನ ನೆರವೇರಿಸ್ಲಿಲ್ಲ ಅಂತಂತಂದ್ರೂ ಕೂಡ ಆ ಥರದ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಅಂಥದ್ರಲ್ಲಿ ಆ ದೈವಶಕ್ತಿ ಸಮಸ್ತ ಬ್ರಹ್ಮ ಬ್ರಹ್ಮಾಂಡವನ್ನು ಮಕ್ಕಳು ಅವ್ರಿಗೆ ಅವ್ರು ಭಯ ಪಡಿಸ್ಬೇಕಾಗಿ ಮಾಡ್ಬೇಕಂತ ಅಲ್ಲ, ಆದ್ರೆ ನಮ್ಮಲ್ಲಿ ಅದು ಬೇಕು. ಅನ್ ಅಂತ ಕ್ಲಿಷ್ಟಕರ ಅಥವಾ ಉತ್ಕೃಷ್ಟವಾದಂತಹ ಶಕ್ತಿಶಾಲಿ ಮಂತ್ರಗಳು ಅಂತ ಇದ್ದಂತಹ ಪಕ್ಷದಲ್ಲಿ ನಾವು ಹೇಗೆ ಆ ದೈವವನ್ನ ಕರೆಯೋದಕ್ಕೆ ನೀವು ಗಮನಿಸಿ. ಏನಂತ, ಯಾವುದೇ ರೀತಿಯಾದಂತಹ ಒಂದು ವ್ರತವನ್ನ ನೀವು ಮಾಡ್ಬೇಕಂದ್ರೆ, ಈಗ ಸತ್ಯನಾರಾಯಣ ಸ್ವಾಮಿಯ ಪೂಜೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬೇಕಾದಂಥ ಮನೆಯೆಲ್ಲ ಶುದ್ಧೀಕರಣವನ್ನ ಮಾಡ್ಕೋತೀರಾ, ಪೂಜೆ ಸಾಮಗ್ರಿಗಳೆಲ್ಲವನ್ನು ತರ್ತೀರಾ, ನೆಂಟ್ರಿಗೆ ಹೇಳ್ತೀರಾ, ಸ್ನಾನ ಮಾಡ್ತೀರಾ, ಮಡಿವಂತಿಕೆ ಇತ್ಯಾದಿ ಎಲ್ಲನೂ ಮಾಡ್ತೀರಾ. ಅದನ್ನ ಯಾಕೆ ಮಾಡ್ತೀರಾ ಅಂದ್ರೆ ದೈವಶಕ್ತಿನ ಆಹ್ವಾನ ಮಾಡ್ತಾ ಇದೀವಿ, ವಾತಾವರಣ ನಿರ್ಮಾಣ ಆಗ್ಬೇಕು ಅನ್ನೋ ಕಾರಣಕ್ಕೆ ತಾನೆ. ಹಾಗೆಯೇ ಉಗ್ರ ಮಂತ್ರವನ್ನ ಹೇಳ್ತಕ್ಕಂಥ ಶಕ್ತಿಶಾಲಿ ಮಂತ್ರವನ್ನ ಹೇಳುವ ಕಾರಣದಿಂದಾನೂ ಕೂಡ ಅಷ್ಟೇ, ಆ ಒಂದು ಜೀವನದ ವಾತಾವರಣವನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಅವಶ್ಯಕ. ಆದ್ರೆ ಆ ಮಂತ್ರವನ್ನ ಹೇಳ್ತಾ ಇದ್ರೆ ಎಲ್ಲಿವರೆಗೆ ಬೇಕು, ಎಲ್ಲಿವರೆಗೆ ಆಗುತ್ತೆ, ನಿರಂತರವಾಗಿ ಈಗ ಅನುಕೂಲ ಮಾಡಿರ್ತಾರೆ ಅಥವಾ ಅನುಗ್ರಹವನ್ನ ಮಾಡಿರ್ತಾರೆ ಅಂತ ಸಂದರ್ಭದಲ್ಲಿ ಮಾತ್ರ ಪ್ರಾರ್ಥನೆ ಮಾಡ್ತೀರೋ ಅಥವಾ ಅವರ ಕೊಟ್ಟಂತ ಅನುಗ್ರಹ ಕೃಪೆಯನ್ನ ಮುಂದುವರ್ಸ್ಕೊಂಡು ಕೂಡ ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರೋ? ಈಗ ವ್ರತಗಳೇನಾಗ್ತವೆ, ಒಂದಿನ ಎರಡು ದಿನ ವ್ರತವನ್ನ ಮಾಡೋದು, ಆಮೇಲೆ ಸಾಮಾನ್ಯ ಜೀವನ. ಆದ್ರೆ ಮಂತ್ರಗಳೇ ಕಾರ್ಯವನ್ನು ಮಾಡ್ತಾವೆ ಅನ್ನೋದು ತಿಳ್ಕೊಬೇಕು. ಒಂದಿನಕ್ಕಿರ್ತಾವೆ, ಎರಡು ದಿನಕ್ಕಿರ್ತಾವೆ, ಒಂದ್ ತಿಂಗ್ಳಿಗಿರ್ತಾವೆ ಅಥವಾ ಒಂದ್ ವರ್ಷಕ್ಕಿರ್ತಾವೆ, ಇದನ್ನು ನೋಡ್ಬೇಕಲ್ವಾ? ಅದಕ್ಕೆ ನಿಮ್ಮ ಆಚರಣೆ ಹೇಗಿರ್ಬೇಕು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇಲ್ಲಿ ನಾನು ನಿಮ್ಮ ಭಯ ಪಡಿಸ್ತಾ ಇಲ್ಲ, ಬದಲಿಗೆ ಸ್ವಲ್ಪ ಎಚ್ಚೆತ್ಕೊಂಡು ಇರಿ. ವಾತಾವರಣ ಸಕರಣ ಸಕಾರಾತ್ಮಕವಾಗಿ ಮನುಷ್ಯನ ಬುದ್ಧಿಯಲ್ಲೂ ನಡೆಯಲ್ಲೂ ಆಚರಣೆಯಲ್ಲೂ ಇರ್ತಕ್ಕಂಥದ್ದು ಅವಶ್ಯಕ. ಇಲ್ಲದಿದ್ರೆ ಅದು ನಿಮಗೆ ಮಾರಕವಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ.
ದೈವಶಕ್ತಿಯನ್ನು ಬರ್ತಾ ಇದೆ. ಆ ಶಕ್ತಿ ತಾಪವನ್ನು ತಡ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ ಆ ಸಕಾರಾತ್ಮಕ ವಾತಾವರಣ ಇಲ್ಲ ಅಂದ್ರೆ, ನೀವು ವ್ರತವನ್ನು ಮಾಡ್ತಾ ಇದ್ದೀರಿ, ಪೂಜೆಯನ್ನು ಮಾಡ್ತಾ ಇದ್ದೀರಿ, ನಾಲ್ಕು ಜನಕ್ಕೆ ಅನ್ನದಾನವನ್ನು ಮಾಡ್ಲಿಕ್ಕೆ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲೇ ನಿಮ್ಗೆ ಏನಾದ್ರು ಗಲಾಟೆ ಘರ್ಷಣೆ ಆದವು, ಸಮಸ್ಯೆಗಳಾದವು ಅಥವಾ ಇತ್ಯಾದಿಗಳಾದವು, ವಾತಾವರಣ ಸರಿಯಾಗ್ಲಿಲ್ಲ, ಆಹಾರ ಮಾಡಿದ್ರೆ ಅದೇನಾರು ಹಾಳಾಯ್ತು, ಅದಕ್ಕೇನಾದ್ರು ಬಿತ್ತು, ಅದೇನಾರು ಆಯ್ತು, ದಾನ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಪೂಜೆ ಮಾಡ್ಲಿಕ್ಕೆ ಹೋದ್ರಿ, ಅಂತ ಸಂದರ್ಭದಲ್ಲಿ ಎಲ್ಲಾದ್ರೂ ಸಾವು ನೋವು ಆದವು ಅಥವಾ ಇತರ ಸಮಸ್ಯೆಗಳಾಯ್ತು, ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಸರಿ ಹೋಗುತ್ತಾ ಅದು? ಬೇಡ ಬಿಡಿ, ಈ ಥರದ ವಾತಾವರಣದಲ್ಲಿ ನಾವು ಪೂಜೆ ಕಾರ್ಯವನ್ನು ಮಾಡೋದು ಬೇಡ, ಇನ್ನೊಂದಿನ ಯಾವ ಥರ ಮಾಡೋಣ ಅಂತ ನಿರ್ಧಾರ ಮಾಡೋದಿಲ್ವೇ? ಅಂದ್ರೆ ನಿಮ್ಮನ್ನೇ ನೀವು ನಿಮ್ಮ ಬಗ್ಗೆನೇ ಈಗ ನಡೀತಿರ್ತಕ್ಕಂತಹ ಆ ಮನುಷ್ಯ ಆಚರಣೆಗಳನ್ನೇ ನೀವು ಗಮನಿಸಿ. ಶಕ್ತಿಶಾಲಿ ಮಂತ್ರದಲ್ಲಿ ಸಾಮಾನ್ಯ ಮಂತ್ರದಲ್ಲಿ ಯಾವುದೇ ತಾರತಮ್ಯ ಇಲ್ಲ, ಅದೇ ಶಕ್ತಿ ಹೌದು. ಆದ್ರೆ ಆ ಸಮಯಕ್ಕೆ ಹೇಗೆ ಬಳಸ್ತೀವಿ, ಆ ಸಮಯಕ್ಕೆ ಹೇಗೆ ಪ್ರಾರ್ಥನೆ ಮಾಡ್ತೀವಿ, ಆ ಸಮಯಕ್ಕೆ ಏನ್ ನಡೆಯುತ್ತೆ, ಅಲ್ಪಕಾಲವೋ ದೀರ್ಘಕಾಲವೋ ಮನಸ್ಥಿತಿ ಏನು, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಆಮೇಲೆ ಯಾವ್ಯಾವ್ದೋ ರೀತಿಯಾಗಿ ಕೂಡ ಆ ಥರ ಮಂತ್ರಗಳನ್ನ ಆಚರಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಯಾರು ಅನಾಯಾಸವಾಗಿ ಈ ಮಂತ್ರಗಳನ್ನ ಹೇಳಿ ತಗೊಳ್ಳಿ, ಇದ್ ತಗೊಳ್ಳಿ, ಇದ್ ತಗೊಳ್ಳಿ, ಇದ್ ತಗೊಳ್ಳಿ ಅಂತ ಕೊಟ್ಟು ಅವ್ರ ಅದೃಷ್ಟವೆಲ್ಲವನ್ನು ಕೂಡ ನತದೃಷ್ಟ ಮಾಡ್ಕೋತಾರೆ. ಯಾಕೆಂತಂದ್ರೆ ಮಂತ್ರವನ್ನು ಕೊಡ್ತಕ್ಕಂಥದ್ದು ಅಷ್ಟು ಸರಳ ಅಲ್ಲ. ಈ ಕೊಟ್ಟು ಅದರಿಂದ ಏನೇನು ಮಂತ್ರವನ್ನ ಪಡೆಯುವುದರಿಂದ ಕೊಡೋದ್ರಿಂದ ಏನೇನಾಗ್ತವೆ ಅನ್ನೋದನ್ನ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ರೀತಿಯಾಗಿ ಎಲ್ಲ ಆಚರಣೆಗಳಲ್ಲಿ ಅದರದೇ ಆದಂಥ ನಿಯಮಗಳನ್ನು ಅನುಸರಿಸ್ತಕ್ಕಂಥದ್ದು ಬೇಕು. ಯಾರು ಕೂಡ ಒಳಿತು ಮಾಡ್ಕೋಬೇಕೇ ವಿನ ಒಳಿತು ಮಾಡ್ಕೊಳ್ಳೋ ಹೆಸರಲ್ಲಿ ಹಾನಿ ಮಾಡ್ಕೋಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದು ತಂತ್ರಮಂತ್ರ ಬಾಧೆಗಳನ್ನ ಏನ್ ಮಾಡಿರ್ತಾರೆ, ಮಾಟಮಂತ್ರ ಪರಕೃತ್ರಿಮ ಪ್ರಯೋಗಗಳನ್ನ ಏನ್ ಮಾಡಿರ್ತಾರೆ ಅಂತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ನಿಮ್ಮ ಎಷ್ಟೋ ಸಮಸ್ಯೆಗಳು ನಿಮ್ಮ ಕಣ್ಣಲ್ಲಿ, ನಿಮ್ಮ ಕಣ್ಣಿನ ಎದುರಿಗೆ ನಿವಾರಣೆ ಆಗ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ದೇಹದಲ್ಲಿನ ರೋಗ ರುಜಿನಗಳು, ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದನ್ನ ಕೇಳ್ಬೋದು. ದೋಷ ಇತ್ಯಾದಿ ಇರುತ್ತೆ, ಅದ್ರ ಬಗ್ಗೆ ಕೂಡ ವಿಚಾರವನ್ನು ಮಾಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ಇದೆ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.